ಒಂದು ಪುಟ್ಟ ಹಳ್ಳಿಯಲ್ಲಿ ಧನು ಎಂಬ ಹುಡುಗನಿದ್ದನು. ಅವನಿಗೆ ಬಿಲ್ಲು ಬಾಣಗಳೆಂದರೆ ತುಂಬಾ ಇಷ್ಟ. ಅವನು ಯಾವಾಗಲೂ ತನ್ನ ಸ್ನೇಹಿತರೊಂದಿಗೆ ಬಿಲ್ಲುಗಾರಿಕೆ ಆಡುತ್ತಿದ್ದನು. ಒಂದು ದಿನ ಧನು ಮತ್ತು ಅವನ ಸ್ನೇಹಿತರು ಕಾಡಿನಲ್ಲಿ ಆಟವಾಡುತ್ತಿದ್ದಾಗ ಅವರು ದೊಡ್ಡ ಆನೆಯನ್ನು ನೋಡಿದರು. ಆನೆಯ ಮೇಲೆ ದುಷ್ಟ ರಾಜ ದುರ್ಯೋಧನ ಮತ್ತು ಅವನ ಸೈನಿಕರು ಕುಳಿತಿದ್ದರು. ದುರ್ಯೋಧನನು ಧನು ಮತ್ತು ಅವನ ಸ್ನೇಹಿತರನ್ನು ನೋಡಿ ನಕ್ಕನು. ನೋಡಿ, ಆ ಬಡ ಹುಡುಗರು ಮುರಿದ ಬಿಲ್ಲು ಬಾಣಗಳೊಂದಿಗೆ ಆಟವಾಡುತ್ತಿದ್ದಾರೆ ಎಂದು ಹೇಳಿದನು. ಧನುಗೆ ತುಂಬಾ ಕೋಪ ಬಂದಿತು, ಆದರೆ ಅವನು ಏನನ್ನೂ ಹೇಳಲಿಲ್ಲ. ದುರ್ಯೋಧನನು ತನ್ನ ಸೈನಿಕರಿಗೆ ಧನು ಮತ್ತು ಅವನ ಸ್ನೇಹಿತರನ್ನು ಸೋಲಿಸಲು ಹೇಳಿದನು. ಸೈನಿಕರು ಕಲ್ಲುಗಳನ್ನು ಎಸೆಯಲು ಪ್ರಾರಂಭಿಸಿದರು. ಆದರೆ ಧನು ತನ್ನ ಬಿಲ್ಲು ಬಾಣಗಳಿಂದ ಎಲ್ಲಾ ಕಲ್ಲುಗಳನ್ನು ಹೊಡೆದುರುಳಿಸಿದನು. ದುರ್ಯೋಧನನು ಆಶ್ಚರ್ಯಚಕಿತನಾದನು. ಧನುವು ದುರ್ಯೋಧನನಿಗೆ ಹೇಳಿದನು, ನೀನು ನಮ್ಮನ್ನು ಗೇಲಿ ಮಾಡಬಹುದು, ಆದರೆ ನಮ್ಮನ್ನು ಸೋಲಿಸಲು ಸಾಧ್ಯವಿಲ್ಲ. ನಾವು ನಮ್ಮ ಗುರಿಯ ಮೇಲೆ ಕೇಂದ್ರೀಕರಿಸುತ್ತೇವೆ ಮತ್ತು ನಮ್ಮ ಸಾಮರ್ಥ್ಯವನ್ನು ನಂಬುತ್ತೇವೆ. ದುರ್ಯೋಧನನು ತನ್ನ ತಪ್ಪನ್ನು ಅರಿತುಕೊಂಡನು ಮತ್ತು ಧನುಗೆ ಕ್ಷಮೆಯಾಚಿಸಿದನು. ಅಂದಿನಿಂದ ಧನು ಮತ್ತು ದುರ್ಯೋಧನ ಸ್ನೇಹಿತರಾದರು. ಅವರು ಒಟ್ಟಿಗೆ ಬಿಲ್ಲುಗಾರಿಕೆ ಅಭ್ಯಾಸ ಮಾಡಿದರು ಮತ್ತು ಉತ್ತಮ ಸ್ನೇಹಿತರಾದರು. ಈ ಕಥೆಯು ನಮಗೆ ಏನು ಹೇಳುತ್ತದೆಂದರೆ, ನಾವು ಯಾರನ್ನೂ ಅವರ ನೋಟದಿಂದ ಅಳೆಯಬಾರದು. ಪ್ರತಿಯೊಬ್ಬರೂ ತಮ್ಮದೇ ಆದ ಸಾಮರ್ಥ್ಯಗಳನ್ನು ಹೊಂದಿರುತ್ತಾರೆ. ನಾವು ನಮ್ಮ ಗುರಿಯ ಮೇಲೆ ಕೇಂದ್ರೀಕರಿಸಿದರೆ ಮತ್ತು ನಮ್ಮ ಸಾಮರ್ಥ್ಯವನ್ನು ನಂಬಿದರೆ ನಾವು ಯಾವುದನ್ನಾದರೂ ಸಾಧಿಸಬಹುದು.